ನಮ್ಮದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಆ ರೈತನ ಉದ್ದಿಮೆದಾರನ ಮಾಡಬೇಕು. ಆ ರೈತನ ಅಲ್ಲಲ್ಲೇ ಆ ಭಾಗದಲ್ಲಿ ಒಬ್ಬರನ್ನ ಒಂದು ಮಾಡೆಲ್ ರೈತನಾಗಿ ಮಾಡಬೇಕು. ಯಾಕೆಂತಂದರೆ ಒಂದು ಕಂಪ್ನಿ ಅಥವಾ ಒಂದು ಬಿಸ್ನೆಸ್ ಮಾಡ್ತಾನೆ ಅಂತಂದಾಗ, ಆ ಬಿಸ್ನೆಸ್ ಮಾಡ್ತಾನೆ ಅಂತಂದಾಗ ಅವ್ನು ಎಷ್ಟು ಟೈಮನ್ನು ಕೊಡ್ತಾನೋ ಅಷ್ಟೇ ಟೈಮನ್ನು ನೀವು ಹಸು ಕೊಟ್ಟರೆ ಅಲ್ಲೂ ನಾವು ಲಾಭ ಮಾಡಲಿಕ್ಕೆ ಸಾಧ್ಯ, ಅರ್ನಿಂಗ್ ಮಾಡಲಿಕ್ಕೆ ಸಾಧ್ಯ ಅನ್ನೋ ಒಂದು ಕಾನ್ಸೆಪ್ಟ್ ತೋರಿಸುವಂಥದ್ದೇ ನಮ್ಮ ಮಾಡೆಲ್ಲು. ಹಸ ಯಾಕೆಂದರೆ ಹಸುಗಳನ್ನ ಬಿಡುವಂಥದ್ದು 24 ಗಂಟೆ ಇಂಟು 7ನಲ್ಲಿ ನಮಗೆ ಆಹಾರ ಇರಬೇಕು, ಕುಡಿಯೋ ನೀರಿರಬೇಕು, ಹಸುಗಳು ಫ್ರೀಯಾಗಿರಬೇಕು, ಸ್ಟ್ರೆಸ್ ಫ್ರೀಯಾಗಿರಬೇಕು, ಯಾವ ಹಸುಗಳನ್ನ ಕಟ್ಟಬಾರ್ದು. ಸೊ ಉಳಿದ ಟೈಮಲ್ಲಿ ಅವ್ರು ಬೇರೆ ಕೆಲಸವನ್ನು ಮಾಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಈ ಥರ ಮಾಡೆಲ್ಲಾಗಿ ತೋರಿಸೋದ್ರಿಂದ ಏನಾಗುತ್ತೆ ಅಂದರೆ ಅಕ್ಕಪಕ್ಕದ ಜನಗಳು ಕೂಡ ಅವ್ರನ್ನ ನೋಡಿ ಅವರು ಬೇರೆ ಬೇರೆ ಒಂದು ಉತ್ತಮ ಮಾದರಿಯಾಗಿ ಬೆಳಿಬೇಕು ಅನ್ನೋದು. ಸೊ ಇದನ್ನು ಮಾಡಬೇಕು ಅಂತಂದಾಗ ಎಲ್ಲವೂ ಕೂಡ ಕ್ರಮಬದ್ಧವಾಗೇ ಇರಬೇಕು. ಯಾಕೆಂತಂದರೆ ಹಸುಗಳು ಇರಬೇಕು ಅಂತಂದರೆ ನಮಗೆ ಮೇವಿರಬೇಕು, ಮೇವು ಬೆಳಿಬೇಕು ಅಂತಂದ್ರೆ ಜಾಗ ಇರಬೇಕು, ಜಾಗ ಇರಬೇಕಂದ್ರೆ ನೀರಿನ ವ್ಯವಸ್ಥೆ ಇರಬೇಕು, ಮತ್ತು ಅದಕ್ಕೆ ಗೊಬ್ಬರ ಇರಬೇಕು, ಹಾಗೆ ನಮ್ಗೆ ಹಸುಗಳು, ಇದು ಸರ್ಕಲ್. ಇವೆಲ್ಲವೂ ಕೂಡ ಅವರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಮರ್ಪಕವಾಗಿ ಯುಟಿಲೈಸ್ ಮಾಡ್ಕೊಳ್ಬೋದು. ಸೊ ಆವಾಗ ನಮಗೆ ಮೇವು, ಮಣ್ಣು ಮತ್ತು ಹಾಲು ಆ ಕ್ವಾಲಿಟಿನ ನೋಡಲಿಕ್ಕೆ ಸಾಧ್ಯವಾಗುತ್ತೆ.
dairyfarming maintain ಮಾಡೋದು ತುಂಬ ಕಷ್ಟ ಅನ್ಸುತ್ತಲ್ಲ ಸರ್?
ಅದು ನಾವು ಒಂದು ಹಂತದವರೆಗೂ ಆ ಕಷ್ಟ ಅಂತ ಅನ್ನಿಸ್ಬೋದು. ನಮಗೆ ಎಲ್ಲವೂ ಕೂಡ ಸಿಸ್ಟಮೆಟಿಕ್ ಮಾಡ್ಕೊಂಡ್ಬಿಟ್ರೆ, ಈಗ ಡೈರಿ ಒಳಗೆ ನೋಡಿ, ಬೆಳಿಗ್ಗೆ ಒಂದು 3 ಅವರ್ ಕೆಲಸ, ಸಾಯಂಕಾಲ ಒಂದು 2 ಅವರ್ ಕೆಲಸ, ಇನ್ನು ಮಧ್ಯಾಹ್ನ ಇರೋದಿಲ್ಲ. ಇಲ್ಲ, ಬೆಳಿಗ್ಗೆ ಒಂದು 3 ಒಟ್ಟು ಒಂದು 6 ಗಂಟೆ ಅಂತ ಇಟ್ಕೊಳ್ಳೋಣ, ಬೆಳಿಗ್ಗೆ ಸಾಯಂಕಾಲ ಸೇರಿಸಿ. ನಿಮಗೆ ಒಂದು 10 10 ಎಲ್ಲ 50 ಹಸುಗಳಿದ್ದು ಕೂಡ ಮಧ್ಯಾಹ್ನ ಏನು ಕೆಲಸ ಇರೋದಿಲ್ಲ. ಈಗ ನಮ್ಮ ಟ್ರೆಡಿಷನಲ್ ಮೆಥಡ್ನಲ್ಲಿ ಏನಾಗಿದೆ, 2 ಹಸುಗಳಿತ್ತು ಅಂತಂದ್ರೆ ಅವ್ರು ಆ ರೈತ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಎಲ್ಲೂ ಬರ್ಲಿಕ್ಕೆ ಆಗ್ತಾ ಇಲ್ಲ, ಯಾವುದೇ ಫಂಕ್ಷನ್ಗಳು ಹೋಗೋಕ್ಕಾಗೋದಿಲ್ಲ. ಯಾಕೆಂದರೆ ಹಸುಗಳಿದ್ದಾವೆ, ಜಮೀನು ಹೊಡ್ಕೊಂಡು ಹೋಗ್ಬೇಕು, ಹೊಡ್ಕೊಂಡು ಬರಬೇಕು, ನೀರು ಕುಡಿಸ್ಬೇಕು, ಮೇವು ಹಾಕಬೇಕು. ಸೊ ಅದನ್ನು ನಾವು ತಪ್ಪಿಸ್ಕೋಬೇಕು ಅಂತಂದರೆ this is best ಅಲ್ಲ. ಯಾಕೆ ಕಷ್ಟ ಆಗ್ತಿದೆ? ಈಗ ನಾವು ಹೊರಗಡೆ ಹೋಗಿ ಒಂದು 40,000 50,000 ದುಡಿತೀವಿ ಅಂತಂದರೆ ನಮ್ಮ ಮನೆ ಬಾಗಿಲಲ್ಲೇ ಅಷ್ಟು ಬರ್ಬೋತ್ತಲ್ಲ.
ಸರ್, ಅಕ್ಷಯಕಲ್ಪಕ್ಕೆ ಸೇರಿದವ್ರಿಗೆಲ್ಲ ಒಳ್ಳೆ ಆದಾಯ ಸಿಕ್ಕಿದೆ ಸರ್?
ಖಂಡಿತವಾಗ್ಲೂ ನಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ಒಂದೇ ತೊಗೊಂಡೇ ತೊಗೊಂಡಿದ್ದಾರೆ. ಒಂದು ಲಾಸ್ಟ್ ಮಂತಿಂದ ಬಜೆಟ್ ಪ್ರಕಾರ ಸರಾಸರಿ ಒಬ್ಬ ರೈತನ ಆದಾಯ 1,05,000.
ಹೈಯೆಸ್ಟ್
ಅಲ್ಲಲ್ಲ, ಸರಾಸರಿ ಎಲ್ಲರದು.
ಎಲ್ಲರದು
ಅದರಲ್ಲಿ 40,000 ಪೇಮೆಂಟ್ನವ್ರು ಇದ್ದಾರೆ, 3 ಲಕ್ಷ 4 ಲಕ್ಷ ಪೇಮೆಂಟ್ನವರು ಇದ್ದಾರೆ. ಸರಾಸರಿ ಅಕ್ಷಯಕಲ್ಪದ ರೈತರ ಆದಾಯ 1,05,000 ಒಬ್ರದ್ದು.
ಒಬ್ರದ್ದು.
ಯಾಕೆ ಹೋಗ್ಬೇಕು ಹೊರಗಡೆ ದುಡಿಯೋದಕ್ಕೆ?
ಬಟ್ ಇದನ್ನ ನೋಡಿ ಇನ್ನೊಬ್ಬ ರೈತ ಉಟ್ಕೋತಾ ಇದ್ದಾರಾ ಹೇಗೆ ಸರ್?
ಖಂಡಿತವಾಗ್ಲು. ಯಾಕೆಂದ್ರೆ ನಾವು ಹೇಳಿದೆ, ನಾನು ಆಗಲೇ ಈಗ ನಮಗೆ 400 ಜನ ಇದ್ದವರು ಈಗ ನಮ್ಮ ಹತ್ರ 1200 ಜನ ರೈತರಾಗಿದ್ದಾರೆ. ಸೊ ಅವರು ಈ ವ್ಯವಸ್ಥೆಗೆ ಮತ್ತು ಸಿಸ್ಟಮೆಟಿಕನ್ನು ಅಡಾಪ್ಟ್ ಮಾಡಿಕೊಂಡು ಮುಂದೆ ಬಂದರೆ ಮಾತ್ರನೇ ನಾವು ಅವ್ರ ಜೊತೆ ಕೈ ಜೋಡಿಸ್ತೇವೆ, ನಾವೇ ಆಗೋದು ಯಾವುದಕ್ಕೂ ಒತ್ತಾಯ ಮಾಡೋದಿಲ್ಲ. ಸೊ ಯಾಕೆಂದರೆ ಅವರು ಕ್ವಾಲಿಟಿ ಹಸುಗಳ ಹೆಲ್ತ್ ಬಗ್ಗೆನೂ ಕನ್ಸರ್ನ್ ಇರಬೇಕು, ಕನ್ಸ್ಯೂಮರ್ ಬಗ್ಗೆ ಹೆಲ್ತ್ ಬಗ್ಗೆ ಕನ್ಸರ್ನ್ ಇರಬೇಕು, ಭೂಮಿನ ಸಮರ್ಪಕ ಬಳಸ್ಕೊಳೋದ್ರ ಬಗ್ಗೆ ಕನ್ಸರ್ನ್ ಇರಬೇಕು, ಮೇವು ಬೆಳ್ಕೊಳೋದ್ರ ಬಗ್ಗೆ ಅವರಿಗೆ ಕನ್ಸರ್ನ್ ಇರಬೇಕು, ಹಸುಗಳ ಆರೋಗ್ಯದ ಮೇಲೆ ಕನ್ಸರ್ನ್ ಇರಬೇಕು. ಇವೆಲ್ಲದೂ ಕೂಡ ಓಕೆ ಆದ ನಂತರದಲ್ಲೇ ನಾವು ಅವ್ರನ್ನ ಅಕ್ಷಯಕಲ್ಪ ಜೊತೆ ಟೈಅಪ್ ಮಾಡ್ಕೊಳ್ಳೋದು. ಒಂದ್ಸರಿ ಬನ್ನಿ, ಒಂದ್ಸರಿ ಪ್ಲಾಂಟ್ ಬಂದು ನೋಡಿ, ಅಥವಾ ಟ್ರೈನಿಂಗ್ ಬನ್ನಿ, ಇಲ್ಲಿ ಬಂದವರು ನೋಡ್ತಾರೆ, ಹೌದು ಮಾಡ್ಬೋದಲ್ಲ, ಏನೋ ಮಾಡಿದ್ದಾರೆ ಅಂತ. ಸರ್ ನಮ್ಮವ್ರ ಬಂದು ನಮ್ಮ ಜಾಗ ಒಂದ್ಸರಿ ನೋಡಿ ಅಂತ ಅವಾಗ ನಾವು ಕರೀತಾರೆ. ಅವಾಗ ಕೂಡ ನಾವು ಜಾಗ ನೋಡಿ ನೀವು ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ ನಮಗೆ ಗೊತ್ತಿರುವಂಥದ್ದನ್ನು ನಾವು ತಿಳಿಸ್ತೀವಿ.
Sir, Akshayakalpa organic milk, organic milk ಅನ್ನೋದು ಸರ್ HF ಅಲ್ಲಿ ಹೆಂಗೆ ಸರ್?
ಸೊ HF ಅಂತ ಅಂದರೆ ಅದು ನಾವು ಕೊಡುವಂಥ ಆಹಾರದ ಮೇಲೆ ಅಲ್ವಾ? HF ಕೂಡ ನಮ್ಮ ದೇಶನೇ ಅಲ್ವಾ? ಈಗ ನಾವು ಹಸುಗಳನ್ನ ತಗೊಂಬಂದಿದ್ದಲ್ಲ ಇಲ್ಲಿಗೆ ತಗೊಂಬಂದಿದ್ದೀವಿ ನಾವು ಇಲ್ಲಿಗೆ ಕೃತಕ ಗರ್ಭಧಾರಣೆಗೋಸ್ಕರ ನಾವು ಸಮೆನ್ನ ವೀರ್ಯ ತಗೊಂಬಂದಿದ್ದು ಅಷ್ಟೇ. ನಮ್ಮ ದೇಶಕ್ಕೆ ಹಾಕೊಂಡು ತಂದಾಗ ನಮ್ಮ ದೇಶದ ವಾತಾವರಣ ಬಂದೇ ಬರುತ್ತಲ್ವ?
ಓಕೆ.
ಈ ವಾತಾವರಣದಲ್ಲಿ ಬೆಳೆದಿರುವಂಥದ್ದು ನಮ್ಮ ಹಸುಗಳಿಂದ ಬಂದಿರುವಂಥದ್ದು ಜೀನ್ ಅದು.
ಹ್ಞೂ ಹ್ಞೂ ಹ್ಞೂ
ಸಮೆನಷ್ಟು ಅಲ್ಲಿರೋದು.
ಹ್ಞೂ
ಈಗ ಇಲ್ಲಿರೋ ಯಾವುವು ಇಲ್ಲಿರೋ HFಗಳು ಇಲ್ಲಿ ನಮ್ಮ ಕರ್ನಾಟಕದ ಸಾಯಿವಾಲ್ಗಾಗಲಿ ಅಥವಾ ಅಮೃತ ಮಹಲ್ಗಾಗಲಿ ಅಥವಾ Hallikarಗಾಗಲಿ ಆ ಥರದ ದನಗಳಿಗೆ ಹಾಕಿ ತಾನೇ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಹೈ ಈಲ್ಡ್ ಮಾಡ್ಕೊಂಡ್ವಿ ಅದನ್ನು ನಾವು.
ಓಕೆ.
ಎಬ್ರಿಡ್ ಆಗಿರ್ಬೋದು, ಹೈ ಈಲ್ಡ್ ಮಾಡ್ಕೊಂಡಿದ್ವಿ ನಾವು. ಈಗ ನಾವು ಈಗ ಸಸ್ಟೈನ್ ಆಗಬೇಕು ಅಂತ ಹೇಳಿದ್ರೆ, ನಾವು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದಾಗ ನಾವು 2 ಲೀಟ್ರ್ ಹಾಲು ಕರ್ಕೊಂಡು ಇರ್ಲಿಕ್ಕೆ ಆಗೋದಿಲ್ಲಲ್ಲ. ಇಷ್ಟು ಜನಸಂಖ್ಯೆ ಇದೆ ಮತ್ತು ನಾವು ಸಸ್ಟೈನ್ ನಾವು ರೀಚ್ ಆಗಬೇಕು ಮತ್ತು ಎಕನಾಮಿಕಲಿ ಫಾರ್ಮರ್ಸು ಸಸ್ಟೈನ್ ಆಗಬೇಕು ಅಂತ ಹೇಳಿದಾಗ ಪ್ರೊಡಕ್ಷನ್ ಜಾಸ್ತಿನೇ ಇಟ್ಕೋಬೇಕಲ್ವಾ?
ಹೌದು.
ಸೊ ಹಂಗಿದ್ದಾಗ ನಾವು ಹೈ ಈಲ್ಡ್ ವೆರೈಟಿಗೆ ಹೋಗಬೇಕಾಗತ್ತೆ.
ಹ್ಞೂ ಹ್ಞೂ
ಜೊತೆಗೆ ಅವ್ರದ್ದು ಕಮಿಟ್ಮೆಂಟ್ಗಳು ಅವೆಲ್ಲವೂ ಕೂಡ ಎಕನಾಮಿಕಲಿ ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ಈ ಥರದ ತಳಿಗಳು ಬೆಸ್ಟ್. ಮುಖ್ಯವಾಗಿ ನಾವು ಆರ್ಗ್ಯಾನಿಕ್ ಅಂತ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಒಂದು ಆಹಾರ, ಇನ್ನೊಂದು ನಮ್ಮ ಹೆಲ್ತ್ ಕೂಡ ಕೆಡ್ತಾ ಇರುವಂಥದ್ದು, ಆರೋಗ್ಯ ಕೂಡ ಹಾಳಾಗ್ತಾ ಇರುವಂಥದ್ದು ಕೂಡ ನಾವು ತಗೊಳ್ತಾ ಇರುವಂಥ ಆಹಾರ ಪದ್ಧತಿ ಮತ್ತು ಮೆಡಿಸಿನ್ಸ್ಗಳು ಎಷ್ಟು ಮಟ್ಟಿಗೆ ನಾವು ತಗೊಳ್ತಾ ಇದ್ದೀವಿ, ಎಷ್ಟು ಡೋಸೇಜ್ಗಳು ತಗೊಳ್ತಾ ಇದ್ದೀವಿ.
ಹೌದು. ಹ್ಞೂ
ಈಗ ಮೊದಲೆಲ್ಲ ನಾವು ಒಂದು ಸಣ್ಣ ಒಂದು ಗುಳಿಗೆ ನುಗ್ಗಿದ್ರೆ ಒಂದು ಜ್ವರ ಅದನ್ನ ಮತ್ತೊಂದು ಕಾಯಿಲೆ ವಾಸಿ ಆಗ್ತಿತ್ತು. ಇವತ್ತೊಂದು ನೆಗಡಿ ಕೂಡ ನಮ್ಮ ಹತ್ರ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಅಷ್ಟು ರೆಸಿಸ್ಟೆಂಟ್ ಆಗೋಗ್ಬಿಟ್ಟಿದೆ ನಮ್ಮ ಬಾಡಿ.
ಹೌದು.
ಯಾಕೆಂತಂದರೆ ತುಂಬ ಹೈ ಡೋಸೇಜ್ ಮಾತ್ರೆಗಳು, ಕೆಮಿಕಲ್ಗಳು, ಆಹಾರದಲ್ಲಿ ಕೆಮಿಕಲ್ಲು, ಊಟ ತಿಂಡಿಗಳಲ್ಲಿ ಕೆಮಿಕಲ್ಲು, ಯಾವುದೇ ಒಂದು ಜಂಕ್ ಫುಡ್ ತೊಗೊಂಡ್ರು ಕೆಮಿಕಲ್ಲು, ಇವೆಲ್ಲದು ತಗೊಂಡು ತಿಂದು ತಿಂದು ಏನಾಗ್ತಿದೆ ಅಂದರೆ ನಮ್ಮ ಶರೀರ ಎಲ್ಲ ರೋಗಗಳು ಗೂಡಾಗೋಗ್ಬಿಟ್ಟಿದೆ. ಸೊ ಹಿಂಗಿದ್ದಾಗ ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ತಿನ್ನಂಥ ಆಹಾರ ಚೆನ್ನಾಗಿರಬೇಕು. ಸೊ ಆ ಮುಖಾಂತರ ಯಾವುದೇ ರೀತಿ ಆಂಟಿಬಯೋಟಿಕ್ ಇರಬಾರ್ದು, ಯಾವುದೇ ರೀತಿ ಹಾರ್ಮೋನ್ಸ್ ಇಂಜೆಕ್ಟ್ ಆಗಬಾರ್ದು. ಎಕ್ಸಾಂಪಲ್ಗೆ ಈಗ ಆಂಟಿಬಯೋಟಿಕ್ ಇರದೆ ಅಂತ ಇಟ್ಕೊಂಡು ಹಸುಗಳಿಗೆ ಯಾವುದೋ ಒಂದು ಕಾಯಿಲೆಗೆ ಹಾಕಿದ್ದಾರೆ ಸಮಸ್ಯೆ ಆದಾಗ, ಆ ಆಂಟಿಬಯೋಟಿಕ್ ಕೊಟ್ಟಾಗ ಅದಕ್ಕೆ ವಿತ್ಡ್ರಾ ಪೀರಿಯಡ್ ಇರುತ್ತೆ.
ಓಕೆ.
ಸೊ ಸಾಮಾನ್ಯವಾಗಿ ಡಾಕ್ಟರ್ ಹೇಳ್ತಾರೆ ಅದನ್ನು, ಇದು ಇಷ್ಟು ದಿವಸ ಇದನ್ನು ಬಳಸಬಾರ್ದು ಅಂತ. ಜನಗಳಿಗೆ ಅದು ಅಷ್ಟು ಮಟ್ಟಿಗೆ ಅರಿವು ಇದೆಯೋ ಇಲ್ವೋ ಗೊತ್ತಿಲ್ಲ. ಅವಾಗ ಏನಾಗುತ್ತೆ, ಅವರು 2-3 ಲೀಟ್ರ್ ಹಾಲಿನ ಆಸೆಗೆ ಏನು ಮಾಡ್ತಾರೆ, ಅದು ತೊಗೊಂಬಂದು ಡೈರಿಗೆ ಹಾಕ್ತೀವಿ ಅಂತ ಹೇಳಿದಾಗ, ಸೊ ನಮ್ಮ ಸ್ಥಳೀಯ ಡೈರಿಗಳಿಗೆ ಈಗ ಆಂಟಿಬಯೋಟಿಕ್ ಇದೆಯಾ ಇಲ್ವೋ ಅಂತ ಚೆಕ್ ಮಾಡೋ ವ್ಯವಸ್ಥೆ ಇಲ್ಲ. ಇರೋದೇನು ಫ್ಯಾಟ್ SNF check ಮಾಡುವಂಥದ್ದು ಅಥವಾ ಇನ್ನೊಂದು CLR check ಮಾಡುವಂಥ ವ್ಯವಸ್ಥೆ ಇರೋದು. ಸೊ ಆ ಆಂಟಿಬಯೋಟಿಕ್ ಇರುವಂಥ ಒಂದು 2 ಲೀಟ್ರ್ ಇರುವಂಥ ಆಂಟಿಬಯೋಟಿಕ್ ಇರುವಂಥ ಹಾಲನ್ನು ನೀವು ಒಂದು ದೊಡ್ಡ 1000 ಲೀಟ್ರ್ ಹಾಲಿಗೆ ಹಾಕಿದ್ರು ಕೂಡ ಎಲ್ಲವೂ ಆಂಟಿಬಯೋಟಿಕ್ ಆಗೋಗ್ಬಿಡುತ್ತೆ. ಸೊ ಈ ಥರ ಹಾಲು ಇರುವಂಥದ್ದನ್ನು ಚಿಕ್ಕ ಮಕ್ಕಳು, ವಯಸ್ಸಾಗಿರೋರು, ಹುಷಾರು, ಅನಾರೋಗ್ಯ ಇರುವಂಥವ್ರು, ಆರೋಗ್ಯವಂತರು ಎಲ್ಲ ಕುಡಿದ್ರೆ ತುಂಬ ನಮ್ಮ ಶರೀರದಲ್ಲೂ ಕೂಡ ಅದು ಆಂಟಿಬಯೋಟಿಕ್ ಸೇರ್ಕೊಳ್ತು.
ಓಕೆ.
ಸೊ ನಾಳೆ ದಿವಸ ನಮಗೆ ಆ ಥರದ್ದು ಯಾವ್ದಾದ್ರು ಕಾಯಿಲೆ ಬಂತು ಅಂತಂದಾಗ, ಸೊ ಒಂದು ಎಕ್ಸಾಂಪಲ್ ಜ್ವರ ಬಂದಿದ್ದಾಗ ಹಸುಗಳಿಗೆ ಹಾಕಿದಂಥ ಹಾಲನ್ನು ಆಂಟಿಬಯೋಟಿಕ್ ಕುಡಿದಾಗ ನಾವು ಅದು ಆಲ್ರೆಡಿ ನಮ್ಮ ರೆಸಿಸ್ಟೆನ್ಸ್ ಬೆಳೆಸ್ಕೊಂಡ್ಬಿಡುತ್ತೆ ನಮ್ಮದು ಆಂಟಿಬಯೋಟಿಕ್ ನಮ್ಮ ಶರೀರದ ಸೇರ್ಕೊಂಡಾಗ. ಸೊ ನಮಗೆ ನಮ್ಮ ಜನಗಳಿಗೆ ಕೊಡುವಂಥ ಪ್ರಮಾಣ ಕೊಟ್ಟರೆ ವರ್ಕ್ ಆಗಲ್ಲ, ಅವಾಗ ಜಾಸ್ತಿ ಕೊಡಬೇಕು.
ಸರ್, ಅದು ಹಾಲನ್ನ ಕಾಯಿಸ್ತಾರಲ್ಲ ಸರ್, ಅವಾಗ ಹೋಗಲ್ಲ?
ಇಲ್ಲ, ನೋ ನೋ ಅಂತ ಅದು ಕೆಲವೊಂದು ಬ್ಯಾಕ್ಟೀರಿಯಾಗಳು ಕಿಲ್ಲಾಗ್ಬೋದೇ ವಿನಃ ಆಂಟಿಬಯೋಟಿಕ್ದು ಹೋಗೋದಿಲ್ಲ, ಹೋಗೋದಿಲ್ಲ.
ಹೌದು, ಕಾಯಿಸಿದ್ರು ಹೋಗಲ್ಲ. ಓಕೆ, ಅದಕ್ಕೆ ಕಾಯಿಲೆಗಳು ಬರ್ತಿರೋದು.
ಅದಕ್ಕೆ ಕಾಯ್ದು ಇನ್ನೊಂದು ಏನಾಗುತ್ತೆ ಅಂದರೆ ಚಿಕ್ಕ ಮಕ್ಕಳಲ್ಲಿ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಮೆಚೂರ್ಡ್ ಆಗುವಂಥದ್ದು, ಆಮೇಲೆ ಮಕ್ಕಳಾಗದೇ ಇರುವಂಥದ್ದು, ಈ ಥರದ್ದು ತುಂಬ ಸೈಡ್ ಎಫೆಕ್ಟ್ ಆಗ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಕಣ್ಣು ಸಮಸ್ಯೆಗಳದು, ಜಾಯಿಂಟ್ ಪೇನ್ ಬರುವಂಥವು, ಈ ಥರದವೆಲ್ಲವೂ ಕೂಡ. ನಿಜಕ್ಕೂ ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಮೊದಲು ನನಗೆ ಯಾವಾಗಲೂ ನನ್ನ ಬ್ಯಾಗಲ್ಲಿ ಗ್ಯಾಸ್ಟ್ರಿಕ್ ಮಾತ್ರ ರೆಡಿ ಇರೋದು.
ಓಕೆ.
ನಾನು ಇಲ್ಲಿ ಬಂದು ಒಂದು 4ರಿಂದ 5 ತಿಂಗಳಾಗಿರ್ಬೋದು ಅಂದ್ಕೋತೀನಿ.
ಹ್ಞೂ
ಇಲ್ಲಿ ಬಂದು ಸೇರ್ಕೊಂಡು ನಾನು 4 ವರ್ಷದಿಂದ ಮಾಡ್ತಾಯಿದ್ದೀನಿ. ನಾನು ಸ್ಟಾರ್ಟಿಂಗ್ ಒಂದು 3-4 ತಿಂಗಳಾದ ನಂತರದಲ್ಲಿ ನನಗೆ ಅದು ಈ ಗ್ಯಾಸ್ಟ್ರಿಕ್ಸ್ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ದು ಇಲ್ಲಿ ತಿನ್ನುವಂಥ ಆಹಾರ ಪದ್ಧತಿ ಹಂಗಿದೆ, ಬಳಸುವಂಥ ಅದಕ್ಕೆ ಪದಾರ್ಥಗಳು ಹಂಗಿದೆ, ಯಾವುದೇ ರೀತಿ ಕೆಮಿಕಲ್ ಇಲ್ಲ.
ಹ್ಞೂ ಹ್ಞೂ
ಟೈಮ್ ಟು ಟೈಮ್ ತಿಂತಾ ಇದ್ದೀವಿ, ಒಳ್ಳೆ ಪೌಷ್ಟಿಕವಾಗಿರುವಂಥ ಆಹಾರ ತಿಂತಾ ಇದ್ದೀವಿ, ತರಕಾರಿ ತಿಂತಾ ಇದ್ದೀವಿ, ಊಟ ತಿಂತಾ ಇದ್ದೀವಿ. ಸೊ ಇದೆಲ್ಲ ಸೊ ನಮ್ಮಲ್ಲಿ ಡೈಲಿ ಒಂದೊಂದು ಥರದ್ದು ಇರ್ತದೆ.
ಏನೇನು ಸಿಗುತ್ತೆ ಕ್ಯಾಂಟೀನಲ್ಲಿ ಸರ್?
ಮಾರ್ನಿಂಗು ಟಿಫನ್ 2 ಥರದ ಟಿಫನ್ ಇರುತ್ತೆ.
ಏನದು?
ಎಕ್ಸಾಂಪಲ್ಗೆ ಅವಲಕ್ಕಿ, ದೋಸೆ, ಒಂದು ಹಣ್ಣು, ಒಂದು ಪಲ್ಯ, ಮತ್ತು ತುಪ್ಪ, ಮೊಸರು. ಇದು ಬೆಳಗಿನ ಟಿಫನ್ನು. ಇದು ಒಂದು ದಿವಸದ್ದು. ಎಕ್ಸಾಂಪಲ್ ಇವತ್ತೇ ತೊಗೊಳೋಣ. ಸೊ ಮಧ್ಯಾಹ್ನದ ಊಟ ಏನಪ್ಪ ಅಂದರೆ ಮುದ್ದೆ, ಕೋಸಂಬರಿ, 2 ಥರದ ಪಲ್ಯ ಇರುತ್ತೆ, ಮತ್ತು ಸಾಂಬಾರು, ಅನ್ನ ಸಾಂಬಾರು, ಮೊಸರು, ಮಜ್ಜಿಗೆ, ತುಪ್ಪ ಮತ್ತು ಬಾಳೆಹಣ್ಣು.
ಓಕೆ.
ಇಷ್ಟು.
ರೈಸಲ್ಲಿ ವೈಟ್ ರೈಸ್ ಯೂಸ್ ಮಾಡ್ತಾ ಇಲ್ಲ, ರೆಡ್ ರೈಸ್ ಯೂಸ್ ಮಾಡ್ತಾ ಇದ್ದೀವಿ.
ಹೌದು, ಅದು ರೆಡ್ ರೈಸ್ ಅಂತಂದರೆ ನಮ್ಮ
ಅದು ರೆಡ್ ರೈಸ್ ನೀವೇ ಬೆಳೀತಾ ಇರೋದು ಇಲ್ಲ ಹೊರಗಡೆ ತರಿಸ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಬೆಳೀತಾ ಇರುವಂಥದ್ದು ಕೆಂಪಕ್ಕಿ ಇತ್ತು. ಅದು ಚೆನ್ನಾಗಿ ಗೊತ್ತಿದೆ ತುಂಬ ಜನಕ್ಕೆ, ಮೊದಲಿನವ್ರಿಗೆ ಗೊತ್ತಿದೆ ಅದು. ಮತ್ತು ಇತ್ತೀಚೆಗೆ ಅದು ಬಳಕೆ ಕಮ್ಮಿ ಆಗಿದೆ. ಅದು ಸ್ವಲ್ಪ ನೋಡಲಿಕ್ಕೆ ಮತ್ತು ತಿನ್ನಲಿಕ್ಕೆ ಹಾರ್ಡಾಗಿರ್ಬೋದು, ನೋಡಲಿಕ್ಕೆ ಕೆಂಪಾಗಿ ಕಾಣಿಸುತ್ತೆ ಮತ್ತು ತಿನ್ನೋಕ್ಕೆ ಹಾರ್ಡಾಗಿರ್ಬೋದು. ತುಂಬ ನ್ಯೂಟ್ರಿಷನ್ ಇರುವಂಥದ್ದು, ಮತ್ತು ಯಾವುದೇ ಕೆಮಿಕಲನ್ನು ಹಾಕ್ದೇನೆ, ಗೊಬ್ಬರ ಹಾಕ್ದೇನೆ, ಔಷಧಿ ಹೊಡಿದೇನೆ ನಾವು ಬೆಳೆದಿರುವಂಥದ್ದು. ಮತ್ತು ಯಾವ ಪಾಲಿಶ್ ಕೂಡ ಇಲ್ಲ ರೈಸ್ಗೆ. ಸೊ ಹಾಗಾಗಿ ಅದರ ನೀವು ಫ್ಲೇವರ್ ನೋಡ್ಬೇಕು. ನೀವು ಮೊಸರು ಹಾಕ್ಕೊಂಡು ತಿಂದ್ರಿ ಅಂತಂದರೆ ಬೆಳಗ್ಗೆ ತಿಂದ್ರೆ ಮಧ್ಯಾಹ್ನ 3 ಗಂಟೆ ಆದರೂ ಹಸಿವಾಗೋದಿಲ್ಲ, ಅಷ್ಟು ನ್ಯೂಟ್ರಿಷನ್ ಇರ್ತದೆ. ನಮ್ಮಲ್ಲಿ ಒಂದು ದಿವಸಕ್ಕೆ ಏನಿಲ್ಲ ಅಂತಂದ್ರೆ 650ರಿಂದ 700 ಜನ ಊಟ ಮಾಡ್ತೀವಿ, ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನ 3 ಟೈಮ್ ಸೇರಿಸ್ಕೊಂಡು. ಅಷ್ಟು ಜನ ತಿನ್ನುವಂಥದ್ದೆಲ್ಲ ತರಕಾರಿ ಕೂಡ ನಾವೇ ಬೆಳೆದಿರುವಂಥದ್ದು. ನೀವು ನೋಡಿರಬೇಕು, 3/4 ಎಕರೆನ ನಾವು ಒಂದು 26 ವೆರೈಟಿ ಬೆಳೆದಿರುವಂಥದ್ದು.
ಹೌದು.
ಅಷ್ಟೂ ಕೂಡ ನಾವು ಯಾವುದೇ ಕೆಮಿಕಲನ್ನು ಬಳಸದೇನೆ, ಔಷಧಿನೇ ಇಲ್ಲದೇನೆ ಬೆಳೆಸ್ಕೊತ ಹೋಗ್ತಾ ಇದೀವಿ. ಮತ್ತು ಇನ್ನೊಂದು, ನಾವು ಹೊರಗೆ ಬಿತ್ತನೆ ಬೀಜನೂ ಕೂಡ ಹೊರಗಡೆ ತೊಗೊಂಬರೋದಿಲ್ಲ. ಯಾಕೆಂತಂದರೆ ಆ ಬಿತ್ತನೆ ಬೀಜನೂ ಕೂಡ ಟ್ರೀಟೆಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದ ಕೂಡ ನಮಗೆ ಫಂಗಸ್ ಬರಬಾರ್ದು, ನಮ್ಮ ಭೂಮಿಗೆ ಫಂಗಸ್ ಬರಬಾರ್ದು. ಆ ಕಾರಣಕ್ಕಾಗಿ ನಾವು ತರಕಾರಿ ಬೆಳೆದ್ರೂ ಕೂಡ ಆಗುವಷ್ಟು ತರಕಾರಿ ಬಳಸ್ಕೋತೀವಿ, ಉಳಿಕೆ ಆಗಿದ್ದನ್ನು ನಾವು ಬಿತ್ತನೆ ಬೀಜಕ್ಕೆ ಮಾಡ್ಕೊಳ್ತೀವಿ. ಸೊ ಬಿತ್ತನೆ ಬೀಜ ಆದಮೇಲೆ ಅದೇ ಸೊಪ್ಪನ್ನು ತಗೊಂಡು ನಾವು ವರ್ಮಿ ಕಾಂಪೋಸ್ಟ್ ಮಾಡ್ಕೊಳ್ಳೋದ್ರ ಮುಖಾಂತರ ನಮಗೆ ಗೊಬ್ಬರ ಆಗುತ್ತೆ. ಆ ಗೊಬ್ಬರ ಪುನಃ ನಮಗೆ ತರಕಾರಿ ಬೆಡ್ಡಿಗೆ ಬರುತ್ತೆ. ಸೊ ಇಲ್ಲಿ ಅಲ್ಲೂ ಕೂಡ ಸೈಕಲ್ ಇರಬೇಕು. ಈಗ ನಾವು ಡೈರಿದು ಮೇವ್ದು ಹೆಂಗೆ ಹೇಳಿನು, ತರಕಾರಿದು ಹಂಗೆ ಇರಬೇಕು. ತರಕಾರಿ ಬಿತ್ತನೆ ಮಾಡ್ತೀವಿ, ತಿಂತೀವಿ, ಹೆಚ್ಚಾಗಿದ್ದು ಬೀಜ ಆಗುತ್ತೆ, ಉಳಿಕೆ ಆಗಿದ್ದು ಸೊಪ್ಪು ಗೊಬ್ಬರಕ್ಕೆ ಹೋಗುತ್ತೆ, ಪುನಃ ಗೊಬ್ಬರ ಇದೇ ಬೆಡ್ಡಿಗೆ ಬರುತ್ತೆ.
ಆ ಸೈಕಲ್ ಅಲ್ಲೇ ಉತ್ಪಾದನೆ ಆಗಬೇಕು. ಮೇಜರಾಗಿ ನಾವು ರೈತರಿಗೆ ಹೇಳೋದೇನಪ್ಪ ಅಂತಂದರೆ, ನಾವು ಎರಡು ವಿಚಾರವನ್ನು ಫಸ್ಟ್ ಬಿಡಬೇಕು. ಒಂದು ಬೆಂಕಿ ಹಾಕೋದು, ಇನ್ನೊಂದು ಪ್ಲಾಸ್ಟಿಕ್ ಬಳಸೋದು.
ಹ್ಞೂ ಹ್ಞೂ
ದೊಡ್ಡ ಹೊಡೆತ ನಮ್ಮ ಭೂಮಿಗೆ ಇವತ್ತು.
ಓಕೆ.
ಯಾಕೆಂದರೆ ಅದು ಒಂದು ನಮಗೆ ನೀರನ್ನು ಹಿಡಿದಿಡುವಂಥ ಕೆಪಾಸಿಟಿನ ಕಡಿಮೆ ಮಾಡ್ತದೆ. ನಮ್ಮ ಮೇಲ್ಮಣ್ಣಿನ ಮೈಕ್ರೋಬ್ಸ್ ಏನಿದೆ ಅದನ್ನು ಹಾಳು ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೆಂಕಿ ಹಾಕೋದ್ರಿಂದ ಏನಂತಂದರೆ ಎಲ್ಲವೂ ಸುಟ್ಟು ಹೋಗ್ತಾ ಇದೆ, ಎಲ್ಲವೂ ಸುಟ್ಟು ಹೋಗ್ತಾ ಇದೆ.
ಹೌದು.
ಅದಕ್ಕೆ ನಮ್ಮಲ್ಲಿ ಏನಂತ ಆ್ಯಶ್ ಆಗ್ತಾ ಇದೆ. ಅದನ್ನು ಆ್ಯಶ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಭೂಮಿಯಿಂದ ಎಷ್ಟೇ ನ್ಯೂಟ್ರಿಷನ್ ತೊಗೊಂಡ್ರೆ ಒಂದು 3 ಇಂಚಿಂದ ತೊಗೋಬೋದಾ, ಇಲ್ಲ ಒಂದು ಅರ್ಧ ಅಡಿಯಿಂದ ತೊಗೋಬೋದಾ, ಅಷ್ಟನ್ನೇ. ಇದಕ್ಕೆ ತುಂಬ ಮೈಕ್ರೋಬ್ಸ್ ಇರೋದು ಮೇಲ್ಗಡೆ 2 ಅಂತ 2 ಇಂಚಿನಲ್ಲಿ.
ಹ್ಞೂ ಹ್ಞೂ
ಆ 2 ಇಂಚು ಪದರದಲ್ಲಿ ನಾವು ಬೆಂಕಿ ಹಾಕ್ದಾಗ ಏನಾಗ್ತದೆ, ನಮ್ಮ ಮೇಲ್ಭಾಗ ಬಿಸಿ ಆಯಿತು ಅಂತಂದಾಗ ಅಲ್ಲಿರುವಂಥ ಮೈಕ್ರೋಬ್ಸ್ ಸತ್ತು ಹೋಗುತ್ತೆ.
ಓಕೆ
ಹೇಗೆ ನಾವು ಭೂಮಿ ಸ್ಮೂತ್ ಆಗುತ್ತೆ, ಭೂಮಿ ಹೆಂಗೆ ಉಸಿರಾಡುತ್ತೆ? ಭೂಮಿ ಮೇಲ್ಗಡೆ ಪದರ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಭೂಮಿ ಉಸಿರಾಡೋಕ್ಕಾಗೋದಿಲ್ಲ. ಭೂಮಿ ಉಸಿರಾಡೋಕ್ಕಾಗೋದಿಲ್ಲ ಅಂದಾಗ ನೀರನ್ನು ಹಿಡ್ಕೊಳ್ಳಿಕ್ಕಾಗೋದಿಲ್ಲ, ಗೊಬ್ಬರ ಇನ್ನೊಂದು ನೇಚರ್ಗಿರುವಂಥ ನ್ಯೂಟ್ರಿಷನ್ ತೊಗೊಳ್ಳಿಕ್ಕಾಗೋದಿಲ್ಲ. ಆವಾಗ ಏನಾಗುತ್ತೆ, ಭೂಮಿ ಹಾರ್ಡ್ ಆಗುತ್ತೆ.
ಓಕೆ. ಬೆಂಕಿ ಹಾಕ್ಬಾರ್ದು, ಪ್ಲಾಸ್ಟಿಕ್ ಯೂಸ್ ಮಾಡಿ
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ನೇಚರಾಗಿ. ಬಟ್ ಯಾವುದೇ ರೀತಿ ಕೆಮಿಕಲನ್ನು, ಕೀಟನಾಶಕಗಳನ್ನಾಗಲಿ ಕಳೆನಾಶಕಗಳನ್ನಾಗಲಿ ಭೂಮಿಗೆ ಸಿಂಪಡಿಸೋದು ಬೇಡ.
ಭೂಮಿಗೆ ಸಿಂಪಡಿಸ್ಬಾರ್ದು.
ನಾವೇ ನೇರವಾಗಿ ವಿಷ ಹಾಕಿ ನಾವೇ ತಿಂದಂಗೆ, ಭೂಮಿಗೆ ವಿಷ ಹಾಕಿದಂಗೆ.
ಓಕೆ.
ನೋಡಿ, ಮೊದಲೆಲ್ಲ ನಮಗೆ ಕಾಯಿಲೆ ಏನು ಅಂತ ಗೊತ್ತಾಗುವಷ್ಟೊತ್ತಿಗೆ ನಮ್ಮ ಪೂರ್ವಿಕರಿಗೆ ಅವರಿಗೆ ಹತ್ತತ್ರ ಸಾವೊಪ್ತಾ ಇದ್ರು. ಈಗ ನಮಗೆ ಅರ್ಧ ಗಂಟೆ ಅಥವಾ ಒಂದು ದಿವಸ, ಅರ್ಧ ದಿವಸದಲ್ಲೇ ನಮಗೆ ಕಾಯಿಲೆ ಏನಂತ ಗೊತ್ತಾಗುತ್ತೆ.
ಹೌದು
ಆದರೂ ನಾವು 60 ದಿವಸದ 60-70 ವರ್ಷ ದಾಟ್ತಾ ಇಲ್ಲ.
ಹೌದು.
ಯಾಕೆ?
ಹ್ಞೂ
ಸೊ ಅವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ ನಾವು ಟೆಕ್ನಾಲಜಿ ಮುಂದುವರೆದಿದ್ದೀವಿ.
ಹ್ಞೂ
ಕಾಯಿಲೆ ಏನಂತ ಗೊತ್ತಾಗುತ್ತೆ ಆರಂಭದಲ್ಲೇ. ನಾವೊಂದು 150 ವರ್ಷ ಬದುಕಬೇಕಾಯ್ತಲ್ವಾ? ಇಲ್ಲಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಫುಡ್ ನಮ್ಮ ಜೀವನ ಕ್ರಮ. ಫುಡ್ ಏನಾಗ್ತದೆ, ಎಲ್ಲವೂ ಕೂಡ ಕೆಮಿಕಲ್ ಆಗಿರೋದು, ಯಾವುದೇ ಕೂಡ ಎಲ್ಲ ಟೇಸ್ಟ್ ಪೌಡ್ರು ಎಲ್ಲ ಪ್ರಿಸರ್ವೇಟಿವ್ ಹಾಕಿರುವಂಥದ್ದು, ಅದು ಪ್ರೋಸೆಸ್ನೊಳಗಡೆ ಕೆಮಿಕಲ್ ಬಳಸಿರುವಂಥದ್ದು. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಜೀನ್ ಮೇಲೆ, ನಮ್ಮ ಶರೀರದ ಮೇಲೆ ಎಲ್ಲ ವ್ಯತಿರಿಕ್ತ ಬೀಳುತ್ತೆ. ಯಾಕೆಂದರೆ ನಾವು ಉಸಿರಾಡುವಂಥ ಗಾಳಿಯೂ ಕೂಡ ಈಗ ಎಲ್ಲ ವಿಷ ಆಗಿ ಹೋಗ್ತಾ ಇದೆ. ತಾಯಿ ಹಾಲಲ್ಲೂ ಕೂಡ ಕೆಮಿಕಲ್ ಬರ್ತಾ ಇದೆ ಅಂತಂದಾಗ ಇನ್ಯಾವ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಹೀಗಿದ್ದಾಗ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ನೀವು ಪ್ರತಿದಿನ ಕುಡಿಯುವಂಥ ಟೀ ಕಾಫಿ ಹಾಲು ಅಕ್ಷಯಕಲ್ಪದ ಅಂಗಡಿದ್ದ?
ಅಕ್ಷಯಕಲ್ಪ ಬಂದ ಮೇಲೆ ನಮಗೆ ಹೊರಗಡೆ ನಾವು ಕಾಫಿ ಟೀ ಕುಡಿಬೇಕು ಅಂತಂದರೆ ಹೊರಗಡೆ ಬಿಡಿ, ನಮ್ಮ ಮನೆಯಲ್ಲೇ ನಾವು ಹಾಲು ಕುಡಿಬೇಕು ಅಂದರೆ ಭಯ ಆಗುತ್ತೆ.
ಹಾಂ ಹಾಂ
ಸೊ ಅದಾದ ಮೇಲೆ ನಾವು ನಮ್ಮ ಹಸುಗಳಿಗೆ ತಿಂಡಿ ವ್ಯವಸ್ಥೆಯನ್ನು ಬದಲಾಯಿಸಿದ್ವಿ, ಹಸುಗಳಿಗೆ ಮುಸುರೆ ಕೊಡೋದನ್ನು ನಿಲ್ಲಿಸಿದ್ವಿ.
ಓಕೆ. ನೀವು ರೈತರೇ?
ನಾವು ರೈತರೇ.
ನಿಮ್ಮ ಮನೇಲೂ ಹಸುಗಳಿದೆ?
ನಮ್ಮಲ್ಲೂ ನಾನು ಇಲ್ಲಿ ಸೇರಿಕೊಂಡಾಗ 2 ಹಸುಗಳಿತ್ತು ಆಯಿತಾ.
ಹಾಂ ಹಾಂ
ಆವಾಗಲೂ ಕೂಡ ನಮ್ಮಲ್ಲಿ 8ರಿಂದ 10 ಲೀಟ್ರ್ ಹಾಲು ಆಗ್ತಾಯಿತ್ತು.
ಓಕೆ
ಇಲ್ಲಿಗೆ ಆವಾಗ ನಾವು ಮನೆಗೆ ಹೋದ್ಮೇಲೆ ಫಸ್ಟು ಅವಾಗ ನಾವು ಕಾಫಿ ಟೀ ಹಾಲನ್ನು ಮತ್ತು ಆ ಹಾಲಿನ ಎಲ್ಲ ಪದಾರ್ಥ ತಿನ್ನೋದನ್ನೇ ನಿಲ್ಲಿಸ್ಬಿಟ್ವಿ.
ಓಕೆ.
ಈಗ ಹೊರಗಡೆಯಿಂದ ಹೋದ್ರೆ ನಾವು ಎಲ್ಲೇ ಹೋದರೂ ಕೂಡ ಹಾಲು ಟೀ ಇಂಥವೆಲ್ಲ ನಾವು ಸಂಪೂರ್ಣ ನಿಷಿದ್ಧ ಮಾಡಿದ್ವಿ.
ಹ್ಞೂ ಓಕೆ, ಇಲ್ಲಿ ತಗೊಳ್ತೀರಿ?
ಇಲ್ಲಿ ತೊಗೊಳ್ತೀವಿ, ಇಲ್ಲದ್ರೆ ನಾವು ಯೂಸ್ ಮಾಡ್ತೀವಿ. ಕಾಫಿ ಟೀಗಳಂತ ಹೊರಗಡೆ ಹೋದ್ರೆ ಅವ್ರು ಹಾಲು ತೊಗೊಂಬಂದ್ರೆ ಭಯ ಆಗುತ್ತೆ.
ಓಕೆ.
ಯಾವ್ದು ಹಾರ್ಮೋನ್ಸ್ ಇದೆ, ಯಾವ ಕೆಮಿಕಲ್ ಇರ್ಬೋದು, ಏನೇ ಆಂಟಿಬಯೋಟಿಕ್ ಯಾವ್ದು ಇರ್ಬೋದು, ಎಷ್ಟು ನಾವು ಏನು ಯೋಚನೆ ಮಾಡದೆ ಸರಾಗ ಕುಡಿತಾ ಇದ್ವಿ ಅಂತಂದರೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕಾ ಹಾಲಿಗೆ ಅಂತೇಳಿ ಆ್ಯಕ್ಚುಲಿ ನಾವು ಇಲ್ಲಿ ಬಂದಮೇಲೆ ಗೊತ್ತಾಗಿತ್ತು.
ಹ್ಞೂ ಹ್ಞೂ
ಸೊ ಹಾಲನ್ನು ಇಷ್ಟೆಲ್ಲ ಕಲಬೆರಕೆ ಇರ್ತದೆ, ಇಷ್ಟೆಲ್ಲ ಬ್ಯಾಕ್ಟೀರಿಯಾಗಳಿರ್ತದೆ, ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಟು ಮತ್ತು ದುಷ್ಪರಿಣಾಮಗಳು ಕೂಡ ಗೊತ್ತಾಗಿದ್ದಿಲ್ಲ.
ಓಕೆ.
ಸೊ ಹಂಗಾಗಿ ನಾವು ಪ್ರತಿಯೊಬ್ಬರಿಗೂ ಕನ್ಸ್ಯೂಮರ್ಸ್ಗಾಗಲಿ ಮಕ್ಕಳಿಗಾಗಿ ಹೇಳುವಂಥದ್ದು ಹೆಲ್ತು ಇಂಪಾರ್ಟೆಂಟ್ ಅಂತ ಅನ್ಬೇಕಾದ್ರೆ ನಾವು ಸ್ಟಾರ್ಟಿಂಗಿಂದಲೂ ತಿನ್ನೋ ಆಹಾರದಿಂದ ಕುಡಿಯೋ ಹಾಲಿಂದಲೂ ಕೂಡ ಬೇಕು. ಯಾಕೆಂದರೆ ನಮಗೆ ಎಷ್ಟೋ ಮನೆಗಳಲ್ಲಿ ಸ್ವಲ್ಪ ತಿಂಡಿ ಲೇಟ್ ಆಯಿತು ಅಥವಾ ಮಧ್ಯಾಹ್ನ ಊಟ ಮಾಡೋದು ಲೇಟ್ ಆಯಿತು ಅಂತಂದರೆ ಒಂದು ಗ್ಲಾಸ್ ಹಾಲು ಕುಡಿತಾರೆ. ಯಾಕೆ ಅಂತಂದರೆ ಅಷ್ಟು ನ್ಯೂಟ್ರಿಷನ್ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ. ಸೊ ಅದ್ರ ಜೊತೆಗೆ ನಮಗೀಗ ವಿಷ ಹೋಗ್ತಾ ಇದೆ ಅಂತ ಗೊತ್ತಾಗಿಲ್ವಲ್ಲ. ಯಾಕೆಂದರೆ ಬರೀ ನಮ್ಮದು ಮಾತ್ರ ಇದು ಒಂದು ಜಂಬ ಕೇಳುವಂಥದ್ದಲ್ಲ, ಈ ವಾತಾವರಣ ನಾವು ಕ್ರಿಯೇಟ್ ಮಾಡ್ಕೊಂಡಿರುವಂಥದ್ದು ಇದು.
ಹೌದು.
ಯಾಕೆಂದರೆ ಒಂದು ಬಯೋಮಾಸ್ ಇರಬೇಕು, ಭೂಮಿನ ತಂಪಾಗಿಡಬೇಕು, ನಾವು ತಂಪಾಗಿರ್ಬೇಕು ಅಂದ್ರೆ ಭೂಮಿ ತಂಪಾಗಿರಬೇಕು, ಭೂಮಿಗೆ ಬಿಸಿಲು ಬೀಳ್ದಂಗೆ ನಾವು ತಂಪಾಗಿರಬೇಕು. ಜೊತೆಗೆ ಆ ತಂಪು ಮಾಡೋ ವ್ಯವಸ್ಥೆ ಒಳಗಡೆ ರೈತರಿಗೆ ಆದಾಯನೂ ಬರಬೇಕು.
ಹೌದು.
ಯಾಕೆಂದರೆ ಬರೀ ತೆಂಗು ಹಾಕುವಂಥದ್ದು ಬರೀ ಅಡಿಕೆ ಹಾಕುವಂಥದ್ದಲ್ಲ, ಮಲ್ಟಿ ಕ್ರಾಪ್ಸ್ ಹಾಕೋದ್ರ ಮುಖಾಂತರ ಆ ಭೂಮಿಗೆ ಸಿಗುವಂಥ ಎಲ್ಲ ಬಯೋಮಾಸನ್ನು ಸಿಗೋಂಗೆ ನಾವು ಮಾಡಬೇಕು. ಅದು ಒಂದಲ್ಲ ಒಂದು ರೀತಿಯಲ್ಲಿ ಇನ್ಕಮನ್ನು ರೈತರಿಗೆ ಮಾಡುತ್ತೆ, ಆದಾಯ ಎಕನಾಮಿಕ್ ಹಣದ ರೂಪದಲ್ಲಿ. ಉಳಿದಂತೆ ವಾತಾವರಣ ತಂಪಾಗಿರೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈಗ ನಮ್ಗೆ ಯಾವುದೇ ರೀತಿ ಹೀಟ್ ಸ್ಟ್ರೆಸ್ ಆಗುವಂಥದ್ದಾಗಲಿ, ಬಿಸಿಲಿನ ತಾಪಮಾನ ಬರುವಂಥದ್ದಾಗಲಿ, ಜಳ ಆ ಥರದ್ದು ಯಾವುದೂ ಇಲ್ಲ. ಇಲ್ಲಿ ಕೆಲಸ ಮಾಡ್ತೀವಿ ಅಂದರೆ ಆರಾಮ ತಂಪಾಗಿರ್ತದೆ. ನಮ್ಮ ಗೇಟಿಂದ ಹೊರಗಡೆ ಹೋಗ್ತದಂಗೆ ಫೀಲ್ ಆಗುತ್ತೆ ಎಷ್ಟು ಬಿಸಿ ಗಾಳಿ ಇರ್ತದೆ ಅಂತ. ಯಾಕೆಂದರೆ ನಾವು ಭೂಮಿಗೆ ಮಲ್ಚಿಂಗ್ ಮಾಡುವಂಥದ್ದು ಇನ್ನೊಂದು ನೋಡಿ, ಈಗ ನಾವು ಯಾವುದೇ ಮಳೆ ಬಂದರೂ ಕೂಡ ಒಂದೇ ಒಂದು ಡ್ರಾಪ್ ಕೂಡ ಹೊರಗಡೆ ಹೋಗಲ್ಲ. ಪ್ರತಿ ಮಡಿನಲ್ಲೂ ಕೂಡ ಈ ಥರ ಟ್ರಂಚ್ ಕಂಪೌಂಡಿಂಗ್ ಮಾಡಿರುವಂಥದ್ದು. ಆ ನೀರನ್ನು ಅಲ್ಲೇ ಇಂಗುತ್ತದು.
ಹ್ಞೂ ಹ್ಞೂ
ಎಷ್ಟು ನೀರನ್ನು ಇಂಗಿಸ್ತೋ ಅದು ನಮಗೆ ಬೇಸಿಗೆ ನಮ್ಗೆ ಅಷ್ಟು ಮುಂದಕ್ಕೆ ಹೋಗುತ್ತೆ.
ಓಕೆ.
ಆಯಿತಾ? ನಮಗೆ ಜನವರಿಗೆ ಬಿಸಿಲು ಶುರು ಆಗುತ್ತೆ ಅಂದರೆ ನಮ್ಮಲ್ಲಿ ಇಲ್ಲ, ಮಾರ್ಚ್ ನಂತರದಲ್ಲೇ ನಮಗೆ ಬಿಸಿಲು ಗೊತ್ತಾಗೋದು. ಯಾಕೆಂತಂದರೆ ಭೂಮಿ ಅಷ್ಟು ತಂಪಾಗಿರುತ್ತೆ. ಈ ಹಂಗಿದ್ದಾಗ ಏನಾಗುತ್ತೆ, ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ಪ್ಲಾಂಟಲ್ಲಿ ಬರುವಂಥ ಪ್ರೊಸೆಸಿಂಗ್ ಆಗುವ ನೀರನ್ನು ರೀಸೈಕಲ್ ಮಾಡ್ಕೊಳ್ತೀವಿ. ಸೊ ಆ ನೀರನ್ನು ಬಳಸ್ಕೊಳ್ತೀವಿ. ನಾವು ಮಳೆಗಾಲದಲ್ಲಿ ಇದ್ದಂದು ಎಷ್ಟು ಬೋರ್ಗಳಿತ್ತು, ಈಗಲೂ ಅಷ್ಟೇ ಬೋರ್ಗಳಿರೋದು. 24 ಎಕರೆನಲ್ಲಿ ನಮ್ಮದು ರನ್ ಆಗ್ತಾ ಇರೋದೇ 3 ಬೋರು.
ಓಕೆ, ನೀರಿಗೆ ಮಹತ್ವ ಕೊಡ್ತೀರಾ ಸರ್ ನೀವು?
ಖಂಡಿತವಾಗಲೂ. ಯಾಕೆ ಅಂತಂದರೆ ನಾವು ಇವತ್ತು ರೈತರಿಗೆ ಒಂದು ಕಿವಿ ಮಾತು ಹೇಳೋದಂಥದ್ದು ಏನು ಅಂತಂದರೆ, ಜಿಯೋಗ್ರಫಿಕಲಿ ನಮ್ಮ ವಾತಾವರಣಕ್ಕೆ ಸೂಟ್ ಆಗುವಂಥ ಕ್ರಾಪನ್ನು ಹಾಕಬೇಕು, ಆಗ ನಾವು ಸಸ್ಟೈನ್ ಆಗ್ತೀವಿ. ಯಾಕೆ ಅಂತಂದರೆ ನಮ್ಮ ವಾತಾವರಣ ಸೂಟ್ ಆಗದೇ ಇರುವಂಥ ಕ್ರಾಪನ್ನು ಹಾಕಿದ್ರೆ ಅದ್ರ ಪ್ರೋಸೆಸ್ ನಮಗೆ ಗೊತ್ತಿಲ್ಲ, ಮತ್ತು ಅದ್ರ ಮಾರ್ಕೆಟ್ ನಮಗೆ ಗೊತ್ತಿಲ್ಲ. ಎಕ್ಸಾಂಪಲ್, ಯಾವುದೋ ಒಂದು ಮಳೆ ನೀರು ಆಶ್ರಯ ಪಡೆಯುವಂಥ ನೀರು ಜಾಸ್ತಿ ಕಾಣುವಂಥ ಕ್ರಾಪನ್ನು ಹಾಕಿದ್ರೆ ನಾವು ನೀರು ಕೊಡಲೇಬೇಕು. ಅದಕ್ಕೆ ನೀರು ಕೊಡಲೇಬೇಕು ಅಂತಂದಾಗ ಏನಾಗುತ್ತೆ, ನಾವು ಭೂಮಿಯಿಂದ ತೆಗಿಲೇಬೇಕು. ಸೊ ಅವಾಗ ಏನಾಗುತ್ತೆ ಅಂದ್ರೆ ನಾವು ಭೂಮಿ ಬರಡಾಗಿ ಹೋಗುತ್ತೆ.
ಹೌದು.
ಮತ್ತು ಇನ್ನೊಂದು ಜಿಯೋಗ್ರಫಿಕಲ್ ವೈಸ್ ಬಳದಾಗ ಏನಾಗ್ತಂದರೆ ಪ್ರತಿಯೊಂದು ಆ ಭಾಗದನಿಗೆ ಆ ಬೆಲೆನೂ ಸಿಗುತ್ತೆ, ನಮ್ಮ ಭಾಗದಲ್ಲಿ ಬೆಳೆಯೋರ್ಗಂತೂ ಬೆಲೆ ಸಿಗುತ್ತೆ.
ಓಕೆ.
ಎಕ್ಸಾಂಪಲ್, ಈಗ ನಮಗೆ ನಾವು ಒಂದೇ ಥರದ ಕ್ರಾಪ್ ಮಾಡ್ಕೊಂಡಿರೋದ್ರಿಂದ ಈ ಭಾಗ ನೋಡಿ, ನಮಗೆ ಈ 4 ತಾಲೂಕುಗಳಲ್ಲಿ ಮೇಜರಾಗಿ ಅಡಿಕೆ ಕೊಬ್ಬರಿ ಇದೆ. ಇವತ್ತು ಕೊಬ್ಬರಿ ರೇಟ್ ಇಲ್ಲ. ಈಗ ಕೊಬ್ಬರಿ ರೇಟ್ ಇಲ್ಲ ಅಂತಂದಾಗ ನಾವೀಗ ತೆಂಗಿನ ಮರ ಏನು ಮಾಡಲಿಕ್ಕಾಗುತ್ತೆ?
ಹೌದು.
ಅದೇ ನಮ್ಗೆ ಬೇರೆ ಆಲ್ಟರ್ನೇಟಿವ್ ಮಿಶ್ರ ಬೆಳೆ ಇತ್ತು ಅಂದರೆ ಒಂದಲ್ಲ ಒಂದಲ್ಲ ನಮ್ಗೆ ಆದಾಯ ಬರ್ತಾ ಇತ್ತಾ?
ಹೌದು.
ಅಥವಾ ಪೆಪ್ಪರು, ಅಥವಾ ಏಲಕ್ಕಿ, ಬಾಳೆ, ತುಂಬ ಶುಂಠಿ, ತುಂಬ ತುಂಬ ಅವಕಾಶಗಳಿದ್ದಾವೆ. ಸೊ ಅದು ಮಿಕ್ಸ್ಡ್ ತರಕಾರಿ ಮಾಡಬೇಕು. ಅದರಿಂದಲೂ ಕೂಡ ಫರ್ಟೈಲ್ ಭೂಮಿಯ ಫಲವತ್ತತೆ ಚೆನ್ನಾಗಿರುತ್ತೆ. ಭೂಮಿಯಲ್ಲಿ ಸಿಗುವಂಥ ಎಲ್ಲ ನ್ಯೂಟ್ರಿಷನನ್ನು ಎಲ್ಲ ಥರದ ಗಿಡಗಳು ತೊಗೋಬೋದು. ಮತ್ತು ಒಂದಲ್ಲ ಒಂದು ರೀತಿಯಲ್ಲಿ ಮಲ್ಚಿಂಗ್ ವ್ಯವಸ್ಥೆ ಆಗಲೇಬೇಕು. ಕೃಷಿ ಸಂಬಂಧಪಟ್ಟಂತೆ ನಾವು ಎಸ್ಪೆಷಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರೆ ಪ್ರತಿ ದಿವಸ ಒಂದಲ್ಲ ಒಂದು ವಿಚಾರಗಳು ಬರ್ತೇ ಬರ್ತಿರ್ತವೆ. ಸುಮಾರು ನಾವು ನೋಡ್ತೀವಿ, ಕೆಲವೊಂದು ತುಂಬ ಹತ್ತಿರವಾಗಿರ್ತವೆ, ಕೆಲವೊಂದು ಭಾಳಷ್ಟು ಪ್ರಶ್ನೆಗಳನ್ನ ಹುಟ್ಟಾಕ್ತವೆ. ಸೊ ಆ ಥರ ಪ್ರಶ್ನೆಗಳು ಹುಟ್ಟಾಕ್ತವೆ ಅಂತಂದರೆ ಸುಮ್ಮ ಊಹಾಪೋಹದು ಅವು ಯಾವುದು ಅಲ್ಲದೇ ಕೂಡ, ಯಾಕಂದರೆ ವಾಸ್ತವವಾಗಿ ಯೋಚನೆ ಮಾಡಬೇಕು. ಈಗ ಒಂದು ಎಕರೆನಲ್ಲಿ ಎಷ್ಟು ದುಡ್ಡು ಮಾಡಲಿಕ್ಕೆ ಸಾಧ್ಯ? ಯಾವುದೋ ಒಂದು ಚಾನಲ್ 10 ಲಕ್ಷ ಮಾಡ್ಬೋದು, 20 ಲಕ್ಷ ಮಾಡ್ಬೋದು. ಅದ ನಮಗೆ ಮೀಡಿಯಾ ಅಂತಂದರೆ ಅದ ಮಾಹಿತಿ ಕೊಡಬೇಕು ಅಂತಂದರೆ ಅದಕ್ಕಿಂತಲೂ ಕೂಡ ವಾಸ್ತವವನ್ನು ಮುಂದಿಡುವಂಥದ್ದು.
ಹೌದು.
ಸೊ krushiparichaya channel ಎಷ್ಟು ವಾಸ್ತವತೆ ಮುಂದಿಟ್ಟಿದೆ ಅಂತಂದರೆ ಅವರಿಗೆ ಅದು ನೋಡಿದಾಗ, ಆ ವಿಡಿಯೋನ ನೋಡಿದಾಗ ಆ ರೈತ ನನಗೆ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಅರ್ಧಂಬರ್ಧ ಮಾಹಿತಿ ಕೊಟ್ಟು ಕೈ ಬಿಡುವಂಥದ್ದಲ್ಲ, ಅವರು ಸಂಪೂರ್ಣ ಪ್ರೋಸೆಸ್ ಇರಬೇಕು.
ಹೌದು.
ಆರಂಭದಿಂದ ಹಿಡಿದು ಕೊನೆ ಆಗೋವರೆಗೂ ಕೂಡ ಪ್ರತಿ ಹಂತದ ಹಂತ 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 ಹಂತವಾಗಿ ತೋರಿಸಿದಾಗ ಮಾತ್ರ ಆ ರೈತನಿಗೆ ಅದನ್ನ ಅಳವಡಿಸ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಅದು ಅದ್ರ ಮೇಲೆ ಒಂದು ನಂಬಿಕೆ ಬರುವಂಥದ್ದು. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ ಒಂದ್ಸರಿ ಸ್ಲೈಡ್ಸ್ ತೋರಿಸ್ದಂಗೆ ತೋರಿಸಿದ್ರೆ ಅರ್ಥ ಆಗೋದಿಲ್ಲ. ಸೊ ಎಲ್ಲ ಚಾನಲ್ ಥರ ಅಂತೇಳಿ ಸ್ಕಿಪ್ ಆಗ್ತದೆ. ಸೊ ಆ ಮಾಹಿತಿ ನೋಡಿದ್ರೆ ಅದರಿಂದ ಏನಾರು ಮಾಡಬೇಕು ಅಂತ ಅನ್ನಿಸ್ಬೇಕು, ಇಲ್ಲ ವಾಪಸ್ ಅವ್ರಿಗೆ ವೀಡಿಯೋ ಮಾಡಿದ್ರೆ ಒಂದು ಫೋನ್ ಮಾಡಿ ಒಂದು thanks ಹೇಳ್ಬೇಕು, ಇಲ್ಲ ಒಂದು ಓಕೆ ಆದರೆ ಒಂದು ಲೈಕ್ ಕೊಡಬೇಕು. ಸೊ ಹಂಗೆ ಮಾಡಿದಾಗ ಮಾತ್ರ ಚಾನಲ್ ಚೆನ್ನಾಗಿದೆ ಅಂತ ಅರ್ಥ. ಸೊ ಯುವಕರಿಗೆ ಪರ್ಟಿಕ್ಯುಲರಾಗಿ ತುಂಬ ಜನ ಇವತ್ತೆಲ್ಲ ಕೂಡ ಕೃಷಿ ಕಡೆಗೆ ಮುಖ ಮಾಡಿದ್ದಾರೆ. ಆ ಕೃಷಿ ಮುಖ ಮಾಡಿದ್ದಾರೆ ಅಂತಂದರೆ ಸುಮ್ಮನೆ ಏನೇನೋ ಮಾಡೋದ್ಕೊಂಡ್ರಂತ ಕೂಡ ಈ ಚಾನಲನ್ನು ನೋಡಿ ಅವ್ರಿಗೆ ಬೇಕಾಗಿರುವಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡು ಅಡಾಪ್ಟ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಒಂದು ಫೋನ್ ಮಾಡಿ ವಿಚಾರ ಧನ್ಯವಾದ ಹೇಳಿದ್ರೆ ಈ ವಿಡಿಯೋನ ಮಾಡಿದ್ದವ್ರಿಗೆ ತುಂಬ ಖುಷಿ ಆಗುತ್ತೆ. ಧನ್ಯವಾದ.